ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ಸಂಘಟನೆ ಮುಖಂಡರೇ, ಗ್ರಾಮಸ್ಥರೇ, ಎಲ್ರಿಗೂ ಧನ್ಯವಾದಗಳು. ಏನಂದರೆ ಸುಮಾರು ಸಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಕೂಡ ಪ್ರಕಟವಾಗಿದ್ದು, ಸುಮಾರು ಜನರೆಲ್ಲ ಕೂಡ ನಮಗೆ ಹೋರಾಟಗಳು ಮಾಡಿ ಸುಮಾರು ನಾಲ್ಕೈದು ವರ್ಷಗಳಿಂದ ಪಿ ಯು ಕಾಲೇಜಿಗೋಸ್ಕರ ಹೋರಾಟ ಮಾಡಿ ಈ ಕ್ಯಾಸಂಬಳ್ಳಿ ಭಾಗದಲ್ಲಿ ಏನು ಪ್ರಯೋಜನ ಆಗಿಲ್ಲ. ಆದ್ದರಿಂದ ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಜಿಲ್ಲಾಧ್ಯಕ್ಷರಾದ ನಾವುಗಳು ಸುಮಾರು ವರ್ಷಗಳಿಂದ ಗ್ರಾಮಸ್ಥರ ಕಡೆಯಿಂದ, ಪಂಚಾಯತಿ ಕಡೆ ಕಡೆಯಿಂದ, ಎಲ್ಲರ ಕಡೆಯಿಂದ ಕೂಡ ನಾವು ಸರ್ಕಾರಕ್ಕೆ, ಬಿ ಜೆ ಪಿ ಸರ್ಕಾರ ಇರುವಾಗಲಿಂದಲೂ ಸಹ, ಇವಾಗ ಸರ್ಕಾರಕ್ಕೆ ಇರುವಾಗಲೂ ಸಹ, ಗವರ್ನರ್ವರೆಗೂ, ಎಜುಕೇಷನ್ ಮಿನಿಸ್ಟರ್ವರೆಗೂ ಮನವಿಗಳನ್ನು ಕೊಟ್ಟಿದ್ದೇವೆ. ಆದರೆ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಮೇಶ್ನವರ ನೇತೃತ್ವದಲ್ಲಿ ಕ್ಯಾಸಂಬಳ್ಳಿಯಿಂದ ಕೂಡ ಕೆ ಜಿ ಎಫ್ ವರ್ಗು ಕಾಲ್ನಡಿಗೆ ಜಾತ್ರೆ ಮಾಡಿದ್ದೀವಿ. ಆದರೂ ಕೂಡ ಸರ್ಕಾರದವರು ಯಾವುದೇ ಗಮನ ತೆಗೆದುಕೊಂಡಿಲ್ಲ. ನಮ್ಮ ಶಾಸಕರು ಮೇಡಮ್ನವರು ಸಹ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಕೂಡ ಇದುವರೆಗೂ ಏನೂ ಆಗಿಲ್ಲ. ಮೊನ್ನೆ ಕೂಡ ಜನ ಮುಖ್ಯಮಂತ್ರಿಗಳು ಕೂಡ ಎರಡು ಸಲ ಜನಸ್ಪಂದನ ಕೊಟ್ಟಿದ್ದೀವಿ, ಮೂರನೇ ಸಲ ನಮ್ಮ ಶಾಸಕರು ಮೇಡಮ್ನವ್ರಿಗೂ ಕೊಟ್ಟಿದ್ದೀವಿ. ಆದರೂ ಸಹ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇವಾಗ ಮುಖ್ಯವಾಗಿ ಏನಂದರೆ ಕಡಿಮೆ ಸ್ಟ್ರೆಂತ್ ಇರುವಾಗ ಕಾಲೇಜನ್ನು ನಾವು ವರ್ಗಾವಣೆ ಮಾಡ್ತೀವಿ ಅಂತ ಕೂಡ ಆಶ್ವಾಸನೆ ಹೇಳ್ತಾರೆ ಮೇಡಮ್ನವರು. ಆದಷ್ಟು ಬೇಗ ಮಾಡಬೇಕು. ಆದ್ದರಿಂದ ಇದೆಲ್ಲ ಹೋರಾಟ ಮಾಡಿ ಈ ಕ್ಯಾಸಂಬಳ್ಳಿ ಭಾಗದಲ್ಲಿ ಕೆ ಸಿ ರೆಡ್ಡಿ ಹುಟ್ಟಿರುವಂತಹ ಪ್ರಥಮ ಮುಖ್ಯಮಂತ್ರಿಗಳ ಹೋರಾಟ ಮಾಡಿದಂತಹ ಆ ನಮ್ಮ ಕೆ ಸಿ ರೆಡ್ಡಿ ಸ್ವಂತ ಊರಿನಲ್ಲಿ ಇವತ್ತಿನ ದಿವಸ ಪಿ ಯು ಕಾಲೇಜ್ ಇಲ್ಲದೆ ಸುಮಾರು ಈ ಕ್ಯಾಸಂಬಳ್ಳಿಯಲ್ಲಿ ಪ್ರೌಢಶಾಲೆ ಆಗಿ ಐವತ್ತೈದು ವರ್ಷಗಳಾಗಿದೆ. ಆದರೆ ಒಂದು ಪಿ ಯು ಕಾಲೇಜು ಮಂಜೂರಾಗಿದೆ. ಈ ವರ್ಷ ಇನ್ನೂರ ಅರವತ್ತ್ಮೂರು ಜನ ಪಾಸಾಗಿದ್ದಾರೆ. ಎಂಟು ಪ್ರೌಢಶಾಲೆಗಳಿದೆ. ಆದ್ದರಿಂದ ದಯವಿಟ್ಟು ಇದೆಲ್ಲ ಅನ್ಯಾಯ ಆಗಿ ಇವಾಗ ದಲಿತರು ಬಡವರಿಗೆಲ್ಲ ಅನ್ಯಾಯ ಆಗಿದೆ. ಸುತ್ತಮುತ್ತಲಿರುವ ಗ್ರಾಮಸ್ಥರು, ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಕೂಡ ನಾವೆಲ್ಲ ಭಾಗವಹಿಸ್ತೀವಿ, ಇದಕ್ಕೋಸ್ಕರ ನಾವು ಕೋಪರೇಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೋರಾಟ ಸಮಿತಿಯನ್ನು ತೀರ್ಮಾನ ತಗೊಂಡಿದ್ದಾರೆ. ಆದ್ದರಿಂದ ನಮ್ಮ ಸಂಘಟನೆ ಮುಖಂಡರುಗಳು, ಎಲ್ಲ ಸಂಘಟನೆ ಮುಖಂಡರುಗಳು ಬಂದಿದ್ದಾರೆ. ಅವರು ಕೂಡ ಇದಕ್ಕೋಸ್ಕರ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರ ನೇತೃತ್ವದಲ್ಲಿ ಈ ಕ್ಯಾಸಂಬಳ್ಳಿಯಲ್ಲಿ ಹೋರಾಟ ಸಮಿತಿ ಅಂತ ಪ್ರಾರಂಭಗೊಂಡಿದ್ದೀವಿ. ಅದಕ್ಕೋಸ್ಕರ ನಾಳೆಯಿಂದ ಕಂಟಿನ್ಯೂ ಆಗಿ ಅವರೆಲ್ಲರೂ ಹೇಳ್ತಾರೆ. ಅದರಿಂದ ನಾನು ಈ ಹೋರಾಟ ಸಮಿತಿಗೋಸ್ಕರ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಸಹ ಅವ್ರಿಗೆಲ್ಲರ ಧನ್ಯವಾದಗಳು ತಿಳಿಸ್ತಾ ಈ ಭಾಗದ ಜನರಿಗೆ ಅನುಕೂಲ ಆಗಬೇಕು ಅಂತ ನನ್ನ ಒಂದು ಅಭಿಪ್ರಾಯದಿಂದ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಅವರ ಜನ್ಮಸ್ಥಳವಾದಂಥ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಒಂದು ಪಿ ಯು ಕಾಲೇಜನ್ನು ಮಂಜೂರು ಮಾಡಬೇಕಂತ ನಮ್ಮ ಸೋಮಸುಂದರ್ ರೆಡ್ಡಿ ಅವರು ಸುಮಾರು ಆರು ವರ್ಷಗಳಿಂದ ಸತತವಾಗಿ ಹಲವಾರು ರೀತಿಯ ಹೋರಾಟಗಳನ್ನು ಮಾಡಿಕೊಂಡು ಅದರ ಜೊತೆಗೆ ಸರ್ಕಾರದ ಒಂದು ಗಮನಕ್ಕೆ ಬರೋ ರೀತಿಯಲ್ಲಿ ಹಲವಾರು ರೀತಿಯ ಮನು ಮನವಿ ಪತ್ರಗಳನ್ನು ಕೂಡ ಕೊಟ್ಟು ಸುಮಾರು ವರ್ಷಗಳ ಹೋರಾಟವನ್ನು ಮಾಡ್ಕೊ ಬಂದಿರ್ತಾರೆ. ಆದರೂ ಕೂಡ ಇದುವರೆಗೂ ಈ ಭಾಗದಲ್ಲಿ ಪಿ ಯು ಕಾಲೇಜನ್ನು ಮಂಜೂರು ಮಾಡಲು ಇಲ್ಲಿನ ಸರ್ಕಾರಗಳು ವಿಫಲವಾಗಿದೆ ಅನ್ನೋ ಕಾರಣಕ್ಕೆ ನಾವು ಎಲ್ಲ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಪಿ ಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ಈ ಭಾಗದ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ಕೂಡ ಸೇರಿಕೊಂಡು ಇವತ್ತು ನಾಳೆಯಿಂದ ನಾವು ಒಂದು ಅನಿರ್ದಿಷ್ಟ ಧರಣಿ ಹೋರಾಟವನ್ನ ಕೈಗೊಳ್ತಾ ಇದ್ದೇವೆ. ವಿಚಾರ ಏನಂತಂದ್ರೆ, ಈ ಭಾಗದಲ್ಲಿ ಸುಮಾರು ಎಂಟು ಕ್ಯಾಸಂಬಳ್ಳಿ ಹೋಬಳಿಗೆ ಸಂಬಂಧಪಟ್ಟಂತೆ ಸುಮಾರು ಎಂಟು ಪ್ರೌಢಶಾಲೆಗಳಿದ್ದು, ಕೇವಲ ಕೆ ಕ್ಯಾಸಂಬಳ್ಳಿ ಒಂದು ಪ್ರೌಢಶಾಲೆಯಲ್ಲಿ ಮಾತ್ರ ಸುಮಾರು ಇನ್ನೂರ ಐವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳಲ್ಲೂ ಕೂಡ ಮುಂದಿನ ವಿದ್ಯಾಭ್ಯಾಸವನ್ನು ಒಂದು ಪ್ರಥಮ ಪದವಿ ಪೂರ್ವ ಶಿಕ್ಷಣವನ್ನ ಪಡಿಬೇಕಂತಂದ್ರೆ ಸುಮಾರು ಏನು ರಾಜಪೇಟೆ ರೋಡಿಂದ ಆಂಧ್ರ ಬಾರ್ಡ್ರಿಂದ ಕೆ ಜಿ ಎಫ್ಗೆ ಹೋಗ್ಬೇಕು, ಅಥವಾ ಸರ್ಕಾರಿ ಕಾಲೇಜ್ ಅಂದ್ರೆ ಸುಂದರಪಾಳ್ಯಕ್ಕೆ ಹೋಗ್ಬೇಕಾರಂತ ಅನಿವಾರ್ಯ. ಸುಂದರಪಾಳ್ಯಕ್ಕೆ ಹೋಗ್ಬೇಕಂದ್ರೆ ಕ್ಯಾಸಂಬಳ್ಳಿಗೆ ಬಂದು ಕ್ಯಾಸ ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ಗೆ ಹೋಗ್ಬೇಕು, ಕೆ ಜಿ ಎಫ್ ಇಂದ ಬೇತ್ಮಂಗ್ಳ ಬರಬೇಕು, ಬೇತ್ಮಂಗಳಿಂದ ಮತ್ತೆ ಸುಂದರಪಾಳ್ಯಕ್ಕೆ ಹೋಗ್ಬೇಕು. ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಇಲ್ಲಿನ ಏನು ಬಡ ಮಕ್ಕಳಿಗೆ ಸರಿಯಾದಂಥ ವಿದ್ಯಾಭ್ಯಾಸವನ್ನ ನೀಡಲಿಕ್ಕೆ ಒಂದು ಪಿ ಯು ಕಾಲೇಜನ್ನ ಮಂಜೂರು ಮಾಡ್ಬೇಕನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಅದ್ರ ಜೊತೆಗೆ ಏನು ಸರ್ಕಾರಿ ಸರ್ಕಾರ ಈಗಾಗಲೇ ಪಿ ಯು ಕಾಲೇಜ್ಗೆ ಹನ್ನೆರಡೂವರೆ ಎಕರೆ ಜಮೀನನ್ನ ಏನು ಮಂಜೂರು ಮಾಡಿದೆ, ಅದು ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ನಾವು ಈ ಒಂದು ಹೋರಾಟದಲ್ಲಿ ಒಂದು ಹಕ್ಕುತ್ತಾಯಗಳಲ್ಲಿ ನಾವು ಇದನ್ನ ಒತ್ತುವರಿಯನ್ನ ತೆರವುಗೊಳಿಸ್ಬೇಕು ಅನ್ನೋದು ಒಂದು ಡಿಮ್ಯಾಂಡ್ ಆಗಿದೆ. ಅದ್ರ ಜೊತೆಗೆ ಏನಾಗ್ತಾ ಇದೆ, ಇಲ್ಲಿ ಪಿ ಯು ಕಾಲೇಜ್ ಇಲ್ಲದೆ ಇರೋಂಥ ಕಾರಣ ಇಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಅವರ ಪೋಷಕರು ಒಂದು ಬಾಲ್ಯ ವಿವಾಹನ ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾರೆ. ಇದು ಈ ಭಾಗದಲ್ಲಿ ಅತಿ ಹೆಚ್ಚಿನ ಒಂದು ಪೋಕ್ಸೋ ಕಾಯ್ದೆಗಳು ನಮೂದಾಗ್ತಾ ಇರೋದನ್ನ ತಾವೆಲ್ಲರೂ ಕೂಡ ಗಮನಿಸಬಹುದು ಬಂಧುಗಳೇ. ಆದ್ರಿಂದ ಈ ಭಾಗದ ಹೆಣ್ಣು ಮಕ್ಕಳ ಒಂದು ಹಿತದೃಷ್ಟಿಯಿಂದ, ಈ ಭಾಗದ ಬಡ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಕೂಡಲೇ ಈ ಒಂದು ಪಿ ಯು ಕಾಲೇಜನ್ನ ಮಂಜೂರು ಮಾಡಬೇಕಂತ ನಾವು ಅನಿರ್ದಿಷ್ಟ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸಮ
ಕ್ಯಾಸಂಬಳ್ಳಿ ಹೋಬಳಿಯ ನಾಗರಿಕ ಬಂಧುಗಳೇ, ಸುಮಾರು ಸುಮಾರು ವರ್ಷಗಳಿಂದ ಹಲವಾರು ಸಂಘಟನೆಗಳು ಸೇರಿ ಇಲ್ಲಿ ಇರುವಂಥ ಕೆಲವು ಹಿರಿಯ ಮುಖಂಡರು ಹೋರಾಟವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಏನೋ ಒಂದು ಕಾರಣ ಏನಂದರೆ, ಇಲ್ಲಿ ಬಂದಿರುವ ಸೇರಿರುವ ಉದ್ದೇಶ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಪಿ ಯು ಕಾಲೇಜ್ ಇಲ್ಲ, ಸುಮಾರು ವರ್ಷಗಳಿಂದಲೂ ಈಗಲೂ ಇಲ್ಲ. ಇಲ್ಲಿ ಮುನ್ನೂರೈವತ್ತರಿಂದ ನಾನ್ನೂರೈವತ್ತು ಜನ ಒಂದು ವರ್ಷಕ್ಕೆ ಹತ್ತನೇ ತರಗತಿ ಉತ್ತೀರ್ಣ ಆಗಿ ಬರ್ತಾ ಇದ್ದಾರೆ ಏನೋ ಮಕ್ಕಳು. ಅವರು ಬೇರೆ ಕಡೆ ಹೋಗೋಕ್ಕೆ ಅನಾನುಕೂಲ ಆಗಿದೆ. ಪೀಲ್ವಾರ ಗಡಿ ಭಾಗ, ಪೀಲ್ವಾರದಿಂದ ಈ ಕಡೆ ಕೆ ಜಿ ಎಫ್ವರೆಗೂ ಸುಮಾರು ಮೂವತ್ತು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅದರಿಂದ ಹೆಣ್ಮಕ್ಳು ಕಳಿಸ್ತಾನೆ ಇಲ್ಲ ಈ ಸ್ಕೂಲ್ಗೆ ಅನ್ನೋದು ಇಲ್ಲೊಂದು ಇದಿದೆ. ಆದ ಕಾರಣ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆ ಹೋದ ವಾರ ಎಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ವಿ, ಏನು ಇಪ್ಪತ್ತನೇ ತಾರೀಕಿಲ್ಲಿ ಅನಿರ್ದಿಷ್ಟ ಕಾಲ ಧರಣಿ ಕ್ಯಾಸಂಬಳ್ಳಿ ಹೋಬಳಿ ಅಂತ. ಖಾಸಗಿ ಶಾಲೆಯಲ್ಲಿ ಹೋಗ್ತಾ ಇರೋದು ಬಡ ಶ್ರೀಮಂತರು ಹೋಗ್ತಾರೆ, ಬಡವರು ಯಾವ ಥರ ಹೋಗಬೇಕು? ಕೆ ಸಿ ರೆಡ್ಡಿ ಹುಟ್ಟಿರೋ ಜನ್ಮಸ್ಥಳದಲ್ಲೇ ಒಂದು ಕಾಲೇಜ್ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ, ಬರೀ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಮಾತ್ರ ಇಲ್ಲ. ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಬೇರೆ ಯಾರೇ ಆಗ್ಬೋದು, ಇದುವರೆಗೂ ಅದ್ರ ಬಗ್ಗೆ ಯಾರೂ ಕಿಂಚಿತ್ ಕಾಳಜಿ ಇಲ್ದಿರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ಎಲ್ಲ ದಲಿತ ಮುಖಂಡರು ಸೇರಿ ನಾಳೆ ಬೆಳಗ್ಗೆ ಇದೇ ಜಾಗದಲ್ಲಿ ಕ್ಯಾಸಂಬಳ್ಳ ಪಂಚಾಯತಿ ಮುಂಭಾಗ ಇದರಲ್ಲಿ ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ.
ಹನ್ನೆರಡು ಎಕರೆ ಜಮೀನು ಮಂಜೂರಾಗಿದೆ, ಅದಕ್ಕೆ ಕಾಂಪೌಂಡ್ ಫಿಕ್ಸ್ ಮಾಡಬೇಕು. ಶೀಘ್ರವಾಗಿ ಸರ್ಕಾರ ಬಂದು ನಮ್ಮ ಕುಂದುಕೊರತೆಗಳನ್ನು ಬಗೆಹರಿಸಬೇಕು. ನಾವು ಕೇಳಿ ಕೇಳಿ ಸಾಕಾಗೋಯ್ತು. ಹಳ್ಳಿನಿಂದ ಡೆಲ್ಲಿವರೆಗೂ ಹೋಗ್ಬಿಟ್ಟು ಬಂದಿದೆ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಕಾಲೇಜು, ಪಿ ಯು ಕಾಲೇಜುಗಳಲ್ಲಿ ಅಂತ ಯಾರಿಗೂ ಸ್ವಲ್ಪಷ್ಟು ಕಾಳಜಿನೇ ಇಲ್ಲ. ದಯವಿಟ್ಟು ಮಂಜೂರಾಗಬೇಕು. ಆ ಇಲ್ಲದಿದ್ದ ಕಾರಣದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟ ಸೇರಿಕೊಂಡು ಉಗ್ರವಾದ ಹೋರಾಟ ಅನಿರ್ದಿಷ್ಟಕಾಲ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾ.
ರಾಜಕೀಯ ರಹಿತ ದಲಿತ ಸಂಘಟನೆಗಳು ಮತ್ತು ರೈತ ಸಂಘ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ಈ ಸಂಘಟನೆಗಳು ದಿನನಿತ್ಯ ಹೋರಾಟ ಮಾಡ್ತಕ್ಕಂಥ ಸಂಘಟನೆಗಳೆಲ್ಲ ಇವತ್ತಿನ ದಿನ ಸೇರಿದ್ದೀವಿ ನಾವು. ಉದ್ದೇಶ ಇಷ್ಟೇ, ನಮಗೆ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಒಂದು ಪಿ ಯು ಕಾಲೇಜ್ ಬೇಕಂತೇಳಿ ಸುಮಾರು ವರ್ಷಗಟ್ಟಲು ಹೋರಾಟಗಳನ್ನು ಮಾಡಿ ಮಣಿ ಮನವಿಗಳನ್ನು ನೀಡಿ ಕೂಡ ಈ ಸರ್ಕಾರ ಏನು ಇಲ್ಲಿ ಯಾವುದೋ ಅನುಕೂಲ ಮಾಡೋ ರೀತಿಯಲ್ಲಿ ನಮಗೆ ಕಂಡು ಬಂದಿಲ್ಲ. ಬಂಧುಗಳೇ, ಕೆ ಜಿ ಎಫ್ ಹಿಸ್ಟ್ರಿಯಲ್ಲಿ ಎತ್ತು ನೋಡಿದ್ರೆ ಯಾವುದೇ ರಾಜಕೀಯ ಪಕ್ಷಗಳು ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಈ ಜನಪರ ಸಂಘಟನೆಗಳು, ಏನು ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಕನ್ನಡ ಸಂಘಟನೆಗಳು ಸಾಧನೆಗಳನ್ನು ಮಾಡಿದೆ. ಎಸ್ ಪಿ ಕಚೇರಿಯನ್ನ ಉಳಿಸೋಕ್ಕೆ ಮುಖ್ಯ ಕಾರಣ ಈ ಸಂಘಟನೆಗಳು. ಇವ್ರು ಯಾರು ಕೂಡ ಓಟಿಗೆ ಕೆಲಸ ಮಾಡ್ತಾ ಇಲ್ಲ. ಅದೇ ರೀತಿ ಕೆ ಜಿ ಎಫ್ ಅಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಭವನವನ್ನ ಉಳಿಸಕ್ಕೆ ಹೋರಾಟವನ್ನ ಮಾಡಿದ್ದು, ಉಗ್ರವಾದ ಹೋರಾಟವನ್ನ ಮಾಡಿದ್ದು ಈ ಸಂಘಟನೆಗಳೇ. ಇದನ್ನ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ರಾಜಕೀಯ ವ್ಯಕ್ತಿಗಳು ಅರ್ಥ ಮಾಡ್ಕೋಬೇಕು. ಏನೋ ಒಂದಷ್ಟು ಜನ ಸೇರ್ತಾರೆ, ಧಿಕ್ಕಾರಗಳಾಗ್ತಾರೆ, ತಮಟೆ ಬಾರಿಸ್ತಾರೆ ಅಂತ ತಮಟೆ ಬಾರಿಸ್ಬಿಟ್ಟು ಹೋಗ್ತಾರಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮನ್ನ ನೀವೇ ಏಮಾರಿಸ್ಕೊಂಡಂಗಾಗುತ್ತೆ. ಹಂಗಾಗಿ ನಾವೇನು ಈ ಊರಲ್ಲಿ ಒಳ್ಳೆ ಸ್ಟಾರ್ ಹೋಟ್ಲ್ ಬೇಕು, ಮನೆ ಕಟ್ಕೊಳ್ಳೋಕೆ ಜಾಗ ಬೇಕಂತೇಳಿ ನಾವೇನು ಹೋರಾಟ ಮಾಡ್ತಾ ಇಲ್ಲ. ಸರ್ಕಾರ ಹೇಳ್ತದೆ, ಎಲ್ರು ಯಾರು ಕೂಡ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಡಿ, ಸರ್ಕಾರ ಶಾಲೆಗಳಿಗೆ ಬನ್ನಿ ಅಂತೇಳಿ ಪ್ರಚಾರಗಳನ್ನ ಮಾಡ್ತದೆ. ಸರ್ಕಾರ ಶಾಲೆಗೆ ಮಕ್ಕಳು ಹೋದ್ರೆ ಅವ್ರಿಗೆ ಹೂಡಾರ ಹಾಕ್ಸಿ welcome ಮಾಡ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ಈ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದನ್ನ ನಾವು ಕಣ್ಣಾರ ನೋಡಿದ್ದೀವಿ. ಆದ್ರೆ ನಾವು ಬಡ ಮಕ್ಕಳು ಶಾಲೆಗೆ ಕಳಿಸ್ಬೇಕು, ನಮ್ಗೆ ಶಾಲೆ ಕೊಡಪ್ಪ, ಕಾಲೇಜ್ ಕೊಡಪ್ಪ ಅಂತ ಹೇಳಿದ್ರೆ ಅದಕ್ಕೆ ಯಾರು ಕೂಡ ತಿರುಗು ನೋಡೋರು ಒಬ್ಬರು ಕೂಡ ಇಲ್ಲ. ಏನು ಅವರು ಇಲ್ಲಿ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥವ್ರು ಈ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಲ್ವಾ? ಕೆ ಜಿ ಎಫ್ ನಗರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಯಾವ ತರ ಟ್ಯಾಕ್ಸ್ ಅನ್ನ ಕಟ್ತಾರೋ, ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಯಾವ ತರ ಟ್ಯಾಕ್ಸ್ ಅನ್ನ ಕಟ್ತಾರೋ, ಅದೇ ರೀತಿ ಇಲ್ಲಿರ್ತಕ್ಕಂಥ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕೂಲಿ ಕಾರ್ಮಿಕನಾಗ್ಲಿ, ರೈತನಾಗ್ಲಿ ಎಲ್ಲ ಕೂಡ ಟ್ಯಾಕ್ಸ್ ಅನ್ನ ಈ ಸರ್ಕಾರಕ್ಕೆ ಕಟ್ತಾ ಇದ್ದೀವಿ. ನಮ್ಮ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡಕ್ಕೆ ಸರ್ಕಾರ ಇದ್ದೇ ತೋಡೆ ಅಲ್ಲ, ನಾವು ಒಂದ್ ರೂಪಾಯಿನ ನಮ್ ಕಡೆ ಬಿಟ್ಕೊಡ್ತಾ ಇಲ್ಲ, ಯಾವ್ದೋ ಒಂದ್ ರೀತಿಯಲ್ಲಿ ರೀತಿಯಲ್ಲಿ ಅದನ್ನ ವಸೂಲಿ ಮಾಡ್ಕೊಳ್ತಾರೆ. ಆದ್ರೆ ನಮಗೆ ಸೇರ್ಬೇಕಾಗಿರ್ತಕ್ಕಂಥ ಪಾಲನ್ನ ಕೇಳಕ್ ಹೋದ್ರೆ ಯಾರು ಕೂಡ ಕಿವಿ ಕೇಳಿಸಲ್ಲ, ಕಿವುಡರಾಗಿರ್ತಾರೆ.
ಹಂಗಾಗಿ ಬಂಧುಗಳೇ, ಇದೇನೋ ಕೆಲವು ಸಂಘಟನೆಗಳು ಸೇರ್ಕೊಂಡು ಮಾಡ್ತಕ್ಕಂಥ ಹೋರಾಟ ಅಂತೇಳಿ ನಿರ್ಲಕ್ಷ್ಯತೆ ತೋರಿಸ್ಬೇಡಿ. ನಾವು ಶಾಂತಿ ರೀತಿಯಲ್ಲಿ ಗೌತಮ ಬುದ್ಧನ ತತ್ವದ ಮೇಲೆ ಇರ್ತಕ್ಕಂಥವ್ರು. ಖಂಡಿತ ಹೋರಾಟ ಒಂದಿನ ಎರಡು ದಿನ ಇದು ಆ ಶಾಂತಿಯುತವಾಗಿ ನಾವು ಮಾಡ್ತೀವಿ. ಇಲ್ಲದಾದ್ರೆ ಖಂಡಿತ ನಮ್ಮ ಹೋರಾಟ ಕೋಲಾರ ತನಕ ಆಗತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು, ಅಧಿಕಾರ ಅಧಿಕಾರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ನಮ್ಮ ಕಡೆ ಸ್ವಲ್ಪ ಗಮನ ಹರಿಸಿ. ನೀವು ಮಾಡ್ತಕ್ಕಂಥ ಕೆಲಸ ಒಳ್ಳೆ ಕೆಲಸ, ಇಲ್ಲ ಅಂತ ಹೇಳಲಿಲ್ಲ. ಆದ್ರೆ ನಾವು ಕೇಳ್ತಕ್ಕಂಥದ್ದು ಕೂಡ ಅದಕ್ಕಿಂತ ಒಳ್ಳೆ ಕೆಲಸ. ಈ ದೇಶದಲ್ಲಿ ಊಟಕ್ಕಿಂತ ಅತಿ ಹೆಚ್ಚಾಗಿ ಕೊಡ್ಬೇಕಾಗಿರ್ತಕ್ಕಂಥ ವಿದ್ಯಾ ವಿದ್ಯಾಭ್ಯಾಸವನ್ನು ಕೊಡ್ಬೇಕಂತೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಒಂದು ಒಂದು ಒಬ್ಬನ ಹತ್ರ ಒಂದ್ ರೂಪಾಯಿ ಇದ್ರೆ ಐವತ್ ಪೈಸಾ ಅದೇ ಊಟಕ್ಕೆ ನೀನ್ ಇಟ್ಕೊಂಡ್ರೆ ಐವತ್ ಪೈಸಾ ಎಜುಕೇಶನ್ ಖರ್ಚು ಮಾಡೋ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬರು. ಹಂಗಾಗಿ ನಾವು ಎಲ್ಲಾ ಜನರಿಗೂ ವಿದ್ಯಾವಂತ ವಿದ್ಯಾವಂತರಾಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಪಿ ಯು ಕಾಲೇಜನ್ನ ಕೇಳ್ತಾ ಇದ್ದೀವಿ. ಸುಮ್ಮನೆ ಕೇಳ್ತಾ ಇಲ್ಲ. ಇಲ್ಲಿ ಆಲ್ರೆಡಿ ಪಿ ಯು ಕಾಲೇಜ್ ಇದ್ದು ಇನ್ನೊಂದು ಕಾಲೇಜ್ ಕೊಡಿ ಅಂತ ಕೇಳ್ತಾ ಇಲ್ಲ. ಕೆ ಸಿ ರೆಡ್ಡಿ ಅಂತಕ್ಕಂಥವ್ರು ಹುಟ್ಟಿದ ಈ ಊರಲ್ಲಿ ಒಂದು ಕಾಲೇಜಿಗೆ, ಒಂದು ಸ್ಕೂಲಿಗೆ ನಾವು ಹೋರಾಟ ಮಾಡ್ತಾ ಇರೋದು ನಾಚಿಕೆಗೇಡು. ಇಲ್ಲಿ ಈ ಕಾಲೇಜ್ ಬರ್ಬೇಕಾಗಿದ್ರೆ ಯಾವಾಗೋ ಆಗ್ತಾ ಇತ್ತು, ಇದನ್ನ ತಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಖಾಸಗಿ ಕಾಲೇಜ್ದವರು ಪಕ್ಕದಲ್ಲಿ ಇರ್ತಕ್ಕಂಥ ಬ್ಯಾತಮಂಗಳ ಮತ್ತು ಸುಂದರ್ಪಾಳ್ಯ, ನಮ್ಮ ಕೆ ಜಿ ಎಫ್ ಅಲ್ಲಿ ಇರ್ತಕ್ಕಂಥ ಕೆಲವು ಖಾಸಗಿ ಕಾಲೇಜಿದವರು ಇಲ್ಲಿ ಪಿ ಯು ಕಾಲೇಜ್ ಗೌರ್ಮೆಂಟ್ ಬಂದ್ಬಿಟ್ರೆ ಅವ್ರಿಗೆ ಬರ್ತಕ್ಕಂಥ ಸೋರ್ಸ್ ಹೋಗ್ಬಿಡ್ತದೆ, ಇನ್ಕಮ್ ಹೋಗ್ಬಿಡ್ತದನ್ನ ಉದ್ದೇಶದಿಂದ ಒತ್ತಡವನ್ನ ತಂದು ಈ ಕ್ಯಾಸಂಬಳ್ಳಿ ಹೋಬಳಿಗೆ ಪಿ ಯು ಕಾಲೇಜ್ ಬರೋದನ್ನ ತಡೆ ಆಗ್ತಾ ಇದ್ದಾರೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಹಂಗಾಗಿ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ, ಆದಷ್ಟು ಬೇಗ ನೀವು ಈ ಭಾಗದ ಈ ನಮ್ಮ ಬೇಡಿಕೆಯನ್ನ ಇತ್ಯರ್ಥ ಮಾಡಕ್ಕೆ ಪ್ರಯತ್ನಗಳನ್ನ ಮಾಡಬೇಕು. ನೀವು ಏನೇನೋ ಮಾಡ್ತಾ ಇದ್ದೀರಿ, ಅದೆಲ್ಲ ಅದ್ರ ಜೊತೆಗೆ ಈ ಪಿ ಯು ಕಾಲೇಜು ವಿಚಾರದಲ್ಲಿ ಕೂಡ ಕಾಲೇಜು ಇಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ನಾಳೆ ನಡೀತಕ್ಕಂಥ ಈ ಹೋರಾಟಕ್ಕೆ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿಗಳಿಂದನೂ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿದ್ಯಾರ್ಥಿಯ ಬಂದು ಭಾಗವಹಿಸ್ಬೇಕು, ಎಲ್ಲ ಸಂಘಟನೆದವರು ಕೂಡ ಬಂದು ಭಾಗವಹಿಸ್ಬೇಕು. ನಾ ಪದೇ ಪದೇ ಹೇಳ್ತಾ ಇದ್ದೀವಿ, ನಾವು ಓಟ್ಗಾಗ ಕೂತಿಲ್ಲ, ಇಲ್ಲಿ ಓಟು ಬೇಕು ಅಂತೇಳಿ ಏನು ಕೂತಿಲ್ಲ. ಜನರಿಗೆ ಶಾಲೆ ಬೇಕು, ಪಿ ಯು ಕಾಲೇಜ್ ಬೇಕಂತೇಳಿ ನಾಳೆ ಮಾಡ್ತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.